Welcome to ವಿಜ್ಞಾನ ಜಗತ್ತು. ಇವತ್ತು ನಾವು ವಿಜ್ಞಾನ ವಿಷಯದ ಎಲ್ಲ ಪ್ರಮುಖ ಪಾಠಗಳ ಪ್ರಮುಖ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಈ ಇವತ್ತಿನ ದಿನ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಅನ್ನುವಂಥ ಪಾಠದ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ನಮ್ಮ ಮೊದಲನೇ ಪ್ರಶ್ನೆ ಇದೆ, ನಿಮ್ನ ದರ್ಪಣದಲ್ಲಿ ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬವನ್ನು ಪಡೆಯಬೇಕಾದರೆ ಆ ವಸ್ತುವನ್ನು ಎಲ್ಲಿ ಇಡಬೇಕು? ಎಲ್ಲಿಡಬೇಕಂದ್ರೆ ಸಿ ಇಂದ ಹಿಂದೆ ಇಡಬೇಕು. ನಮ್ಮ ಎರಡನೇ ಪ್ರಶ್ನೆ ಇದೆ, ಪೀನ ದರ್ಪಣವನ್ನು ವಾಹನಗಳ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ ಏಕೆ? ಏಕೆಂದರೆ ಚಿಕ್ಕದಾದ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡ್ತದ, ಹೊರ ಅಂಚಿನ ಕಡೆಗೆ ವಕ್ರತೆಯನ್ನು ಹೊಂದಿರುವುದರಿಂದ ದೃಷ್ಟಿ ಕ್ಷೇತ್ರ ಅಧಿಕವಾಗಿರ್ತದೆ ಅಂತ. ನಮ್ಮ ಮೂರನೇ ಪ್ರಶ್ನೆ, ಕಾರ್ಟೀಸಿಯನ್ ನಿಯಮದಂತೆ ವಸ್ತುವನ್ನು ದರ್ಪಣದ ಅಥವಾ ಮಸೂರದ ಯಾವ ಕಡೆ ಇಡಬೇಕು? ವಸ್ತುವನ್ನು ಯಾವಾಗಲೂ ಎಡಬದಿಯಲ್ಲೇ ಇರಿಸಬೇಕು. ನಮ್ಮ ನಾಲ್ಕನೇ ಪ್ರಶ್ನೆ, ಧ್ರುವ ಎಂದರೇನು ಅಥವಾ ದರ್ಪಣ ಧ್ರುವ ಎಂದರೇನು? ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈಯ ಕೇಂದ್ರ ಬಿಂದುವನ್ನ ಧ್ರುವ ಅಥವಾ ದರ್ಪಣ ಧ್ರುವ ಅಂತ ಕರೀತಾರೆ. ನಮ್ಮ ಐದನೇ ಪ್ರಶ್ನೆ, ದರ್ಪಣದ ಸಂಗಮ ದೂರವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಬರೆಯಿರಿ. ಸೂತ್ರ one by F is equal to one by V plus one by U. ನಮ್ಮ ಆರನೇ ಪ್ರಶ್ನೆ, ವಕ್ರತಾ ತ್ರಿಜ್ಯ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ. ಇದನ್ನ ಈ ಗೋಳೀಯ ದರ್ಪಣದ ಸ್ವಭಾವ ಸಂಗಮ ದೂರವನ್ನು ಕಂಡುಹಿಡಿಯಿರಿ ಅಂತ. ಸೊ ಆರ್ is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಂದರೆ formula F is equal to R by two, that is a twenty four by two, F is equal to plus twelve centimetre ಆಯಿತು. ಅಂದರೆ ಇದು ಏಳನೇ ಪ್ರಶ್ನೆಗೆ ಹೋಗ್ತಾ ಇದ್ದೀವಿ. ನಿಮ್ನ ದರ್ಪಣದ ಯಾವುದಾದ್ರೂ ನಾಲ್ಕು ಉಪಯೋಗಗಳನ್ನ ಬರೆಯಿರಿ ಅಂತ. ನಿಮ್ನ ದರ್ಪಣವನ್ನು ವಾಹನದ ಮುಂಭಾಗದ ದೀಪಗಳಲ್ಲಿ ಬಳಸ್ತಾರೆ. ಮುಖ ದೊಡ್ಡದಾದ ಪ್ರತಿಬಿಂಬವನ್ನು ಪಡೀಲಿಕ್ಕೆ ಕ್ಷೌರ ದರ್ಪಣಗಳಾಗಿ ಬಳಸ್ತಾರೆ. ದಂತವೈದ್ಯರು ರೋಗಿಗಳ ಹಲ್ಲುಗಳನ್ನು ದೊಡ್ಡ ಪ್ರತಿಬಿಂಬಗಳನ್ನು ಪಡೆಯಲಿಕ್ಕೆ ಬಳಸ್ತಾರೆ. ಹಾಗೆ ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಲು ದೊಡ್ಡ ನಿಮ್ನ ದರ್ಪಣಗಳನ್ನು ಬಳಸ್ತಾರೆ. ಇನ್ನು ಎಂಟನೇ ಪ್ರಶ್ನೆ ಹೋಗ್ತಾ ಇದ್ದೀವಿ. ನಿಮ್ನ ದರ್ಪಣ ಸಾರಿ ಪೀನ ದರ್ಪಣದ ಯಾವುದಾದ್ರೂ ನಾಲ್ಕು ಉಪಯೋಗ ಬರೆಯಿರಿ ಅಂತ. ಪೀನ ದರ್ಪಣದ ಉಪಯೋಗ ವಾಹನದ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ, ದೂರದರ್ಶಕದ ತಯಾರಿಕೆಯಲ್ಲಿ ಬಳಸ್ತಾರೆ, ತಿರುವುಗಳಲ್ಲಿ ಮುಂಬದಿಯ ವಾಹನಗಳನ್ನ ವೀಕ್ಷಿಸಲಿಕ್ಕೆ ರಸ್ತೆ ಬದಿಗಳಲ್ಲಿ ಕನ್ನಡಿಗಳನ್ನ ಬಳಸ್ತಾರೆ ಅಂತ. ಇನ್ನು ಒಂಬತ್ತನೇ ಪ್ರಶ್ನೆ, ಗಾಜಿನ ಮೂಲಕ ಬೆಳಕಿನ ವಕ್ರೀಭವನವನ್ನ ವಿವರಿಸಿ ಅಂತ. ಇಲ್ಲಿ ನಾವು ಚಿತ್ರವನ್ನು ನೋಡ್ತಾ ಇದ್ದೀವಿ, ಗಾಜಿನ ಮೂಲಕ ಬೆಳಕು ಯಾವ ರೀತಿಯಾಗಿ ಪಾಸ್ ಆಗ್ತಾ ಇದೆ ಅಂತ. ವಕ್ರೀಭವನ ಅಂದ್ರೆ ಬೆಳಕು ಒಂದು ಪಾರದರ್ಶಕ ಮಾಧ್ಯಮದಿಂದ ಮತ್ತೊಂದು ಪಾರದರ್ಶಕ ಮಾಧ್ಯಮವನ್ನು ಪ್ರವೇಶಿಸಿದಾಗ ಅದು ತನ್ನ ದಿಕ್ಕನ್ನ ಬದಲಾಯಿಸುತ್ತದೆ. ಈ ಬೆಳಕಿನ ಈ ವಿದ್ಯುನ್ಮಾನಕ್ಕೆ ಬೆಳಕಿನ ವಕ್ರೀಭವನ ಎನ್ನುತ್ತಾರೆ ಅಂತ. ಇಲ್ಲಿ ಬೆಳಕಿನ ಕಿರಣ ಪಾರದರ್ಶಕ ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಪ್ರವೇಶಿಸುವಾಗ ವೇಗದಲ್ಲಿ ಬದಲಾವಣೆಯಿಂದ ಬೆಳಕಿನ ವಕ್ರೀಭವನ ಸಂಭವಿಸುತ್ತದೆ.
ಬೆಳಕು ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ಬೆಳಕಿನ ಕಿರಣ ಲಂಬದ ಕಡೆಗೆ ಬಾಗುವುದು. ಹಾಗೆಯೇ ಬೆಳಕಿನ ಕಿರಣ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ಬೆಳಕಿನ ಕಿರಣ ಲಂಬದಿಂದ ದೂರ ಬಾಗುತ್ತದೆ ಅಂತ ತಿಳ್ಕೊಬೋದು. ಇನ್ನು ನಮ್ಮ ಹತ್ತನೇ ಪ್ರಶ್ನೆ, ಒಂದು ನಿಮ್ನ ಮಸೂರದ ಸಂಗಮ ದೂರ ಮೂವತ್ತು ಸೆಂಟಿಮೀಟರ್ ಆಗಿದೆ. ಮಸೂರದಿಂದ ಪ್ರತಿಬಿಂಬವು ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನ ಮಸೂರದಿಂದ ಐದು ಸೆಂಟಿಮೀಟರ್ ಗಾತ್ರದ ವಸ್ತುವನ್ನ ಎಷ್ಟು ದೂರದಲ್ಲಿ ಇಡಬೇಕು ಹಾಗೂ ಮಸೂರದಿಂದ ಉಂಟಾಗುವ ವರ್ಧನೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಿದ್ದಾರೆ. ಈ ಥರದ ಪ್ರಶ್ನೆಗಳು ನಮಗೆ ಎಕ್ಸಾಮ್ನಲ್ಲಿ ತುಂಬ ಕೇಳ್ತಾರೆ. ಸೊ ಇದರ answer V equal to already ಕೊಟ್ಟಿದ್ದಾರೆ, minus twenty centimetre, U equal to question mark ಇದೆ, F equal to minus thirty. ನಮ್ಮ formula one by V equal to sorry one by V minus one by U is equal to one by F. ನಾವು ಈಗ ಕಂಡುಹಿಡಿಯಬೇಕಾಗಿದ್ದು one by U, that is one by U equal to one by V minus one by F. ದತ್ತಾಂಶಗಳನ್ನು ತುಂಬಿದರೆ one by minus twenty minus one by minus thirty. So ಲಸ ತೆಗೆದ್ರೆ ಅರವತ್ತು ಬರ್ತದೆ. Minus three plus two divided by sixty, that is a minus one by sixty, that is nothing but U equal to minus sixty. ಅಂದರೆ ಪ್ರತಿಬಿಂಬ ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಮಸೂರದಿಂದ ಅರವತ್ತು ಸೆಂಟಿಮೀಟರ್ ದೂರದಲ್ಲಿ ಇಡಬೇಕು ಅನ್ನಂಗಾಯ್ತು. ಇನ್ನು ವರ್ಧನೆಯನ್ನು ಕಂಡುಹಿಡಿದರೆ M equal to H dash by H equal to minus V by U. H dash equal to minus V by U into H. ದತ್ತಾಂಶಗಳನ್ನು ಎಲ್ಲ ಅದರಲ್ಲಿ ತುಂಬಿದರೆ minus twenty into five divided by minus sixty eight ಅಂದರೆ ಉತ್ತರ ಬರ್ತದೆ one point six six centimetres. It is a minus H H dash equal to minus one point six six centimetre. ಅಂದರೆ ಮಸೂರದಿಂದ ಉಂಟಾದ ವರ್ಧನೆ ಒಂದು ಪಾಯಿಂಟ್ ಆರು ಆರು ಸೆಂಟಿಮೀಟರ್ ಆಗಿರುತ್ತದೆ. ಅಂದರೆ ವಸ್ತು ಇಲ್ಲಿ ದೊಡ್ಡದಾಗಿರುತ್ತದೆ. ಹನ್ನೊಂದನೇ ಪ್ರಶ್ನೆ ಹೋಗ್ತಾ ಇದ್ದೀವಿ. ಐದು ಸೆಂಟಿಮೀಟರ್ ಗಾತ್ರದ ವಸ್ತುವನ್ನು ಹದಿನೈದು ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ದರ್ಪಣದ ಮುಂದೆ ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು ಮತ್ತು ಪ್ರತಿಬಿಂಬದ ಸ್ವಭಾವ ಗಾತ್ರ ಲೆಕ್ಕ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ದತ್ತಾಂಶಗಳನ್ನು ಬರ್ಕೊಂಡ್ರೆ ಎಚ್ ಈಕ್ವಲ್ ಟು ಐದು ಸೆಂಟಿಮೀಟರ್ ಅಂತ ಹೇಳ್ತಿದ್ದಾರೆ. ಎಫ್ ಈಕ್ವಲ್ ಟು ಮೈನಸ್ ಹದಿನೈದು ಸೆಂಟಿಮೀಟರ್ ಇದೆ, you equal to minus ಇಪ್ಪತ್ತು ಸೆಂಟಿಮೀಟರ್ ಇದೆ. ಲೆಕ್ಕ ಮಾಡಿ ಮಾಡಿದ್ರೆ one by F equal to one by U plus one by V. So one by V equal to one by F minus one by U. ದತ್ತಾಂಶಗಳನ್ನು ತುಂಬಿದರೆ one by minus fifteen minus one by minus twenty.
Minus one by minus fifteen, minus minus ಇದ್ದಿದ್ದು ಪ್ಲಸ್ ಆಗಿ ಒನ್ ಬೈ ಟ್ವೆಂಟಿ ಆಯ್ತು. ಪ್ಲಸ್ ತೆಗೆದ್ರೆ ಅರವತ್ತು, that is a minus one by sixty, P equal to minus sixty. ಹಾಗಾಗಿ ಪರದೆಯನ್ನು ನಿಮ್ಮ ದರ್ಪಣದ ಮುಂದೆ ಅರವತ್ತು ಸೆಂಟಿಮೀಟರ್ದಲ್ಲಿ ಇರಿಸಬೇಕು ಅಂತ ಇದೆ. ವರ್ಧನೆಗೆ ಬಂದರೆ M equal to H dash by H equal to minus V by U. ಇಲ್ಲಿ H dash equal to minus V by U into H is a minus ಅರವತ್ತು ಮತ್ತು ಒಳಗಡೆ minus into five divided by minus twenty. So ಇದು ಟೋಟಲ್ ಮಾಡಿಬಿಟ್ರೆ ಮೈನಸ್ ಫಿಫ್ಟೀನ್ ಬಂತು. ಅಂದರೆ H dash equal to minus fifteen centimetre ಆಯಿತು. ಅಂದರೆ ಪ್ರತಿಬಿಂಬದ ಗಾತ್ರ ವಸ್ತುಗಿಂತ ದೊಡ್ಡದಾಗಿದ್ದು ತಲೆ ಕೆಳಗಾದಂತಹ ಪ್ರತಿಬಿಂಬ ಇಲ್ಲಿ
ಈ ಥರ ಚಕ್ಕರ್ ಬೋರ್ಡನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಿರಿ, ರೂಢಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ಇಲ್ಲಿಗೆ ಮುಗಿಸ್ತೀನಿ.
ಪ್ರಶ್ನೆ ವಸ್ತುವನ್ನ ಸಿನಲ್ಲಿಟ್ಟಾಗ ನಿಮ್ನ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬರೆಯಿರಿ.
ನಮಸ್ಕಾರ, ಧನ್ಯವಾದ.
ಈ ಥರ ಚಿತ್ರಗಳು ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೀವು ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು, ರೂಢಿ ಮಾಡ್ಕೊಳ್ಳೋದು ತುಂಬ ಉತ್ತಮವಾದ ಕೆಲಸ. ಇನ್ನು ನಮ್ಮ ಮೂರನೇ ಪ್ರಶ್ನೆ ಹೋಗ್ತಾ ಇದ್ದೀವಿ. ಮಸೂರದ ಸಾಮರ್ಥ್ಯ ಅಂದ್ರೇನು? ಮಸೂರದ ಸಾಮರ್ಥ್ಯದ ಎಸ್ ಐ ಏಕಮಾನ ಬರೆಯಿರಿ ಅಂತ. ಮಸೂರದ ಸಾಮರ್ಥ್ಯ ಅಂದ್ರೆ ಪವರ್ ಆಫ್ ಲೆನ್ಸ್, ಅದರ ಸಂಗಮ ದೂರಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ ಅಂತ ವ್ಯಾಖ್ಯಾನ ಬರಿಬೋದು. ಎಸ್ ಐ ಮಾನ ಏನು ಅಂದ್ರೆ ಡಯಾಪ್ಟರ್. ಇನ್ನು ನಮ್ಮ ಎರಡನೇ ಪ್ರಶ್ನೆ, ವಸ್ತುವನ್ನ ಟು ಎಫ್ ಒನ್ ಮೇಲೆ ಇರಿಸಿದಾಗ ಪಿ ನ ಮಸೂರದಲ್ಲಿ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬರೆಯಿರಿ ಅಂತ ಹೇಳ್ತಿದ್ದಾರೆ. ಬರೆದ್ರೆ ನಮ್ಮ ಚಿತ್ರ two F one that is a ಮಸೂರದಲ್ಲಿ ಇಡ್ತಾ ಇದ್ದೀವಿ. ಈ ಥರ ನಾವು ಚಿತ್ರ ಕಾಣಿಸ್ಕೊತತಿ ಅಂತ. ಸೊ ಇದರೊಂದಿಗೆ ಈ ಪಾಠದ ಎಲ್ಲ ಪ್ರಶ್ನೆಗಳು ಮುಗಿದು ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.